ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Kaveri Kannada medium ನಾಳಿನ ಸಂಚಿಕೆಯಲ್ಲಿ ಏ ಪಿರಿಪಿರಿ ಕುತ್ಕೊಳ್ಳಮ್ಮ ಅಂತ ನೇತ್ರನ ಕೈ ಹಿಡಿದು ಕಾವೇರಿ ಕುಳಿಸ್ತಾರೆ. ಅಂಬಿಕಾ ಅವರು ಟೀಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಓಯ್, ಖಡಕ್ಕಾಗಿ ಶುಂಠಿ ಎಲ್ಲ ಹಾಕ್ಕೊಂಡು ಬಂದಿದ್ಯಾ ಅಂತ ಕೇಳ್ತಾರೆ. ಹಾಂ, ಹಾಕ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ ಅಂಬಿಕಾ ಅವರು. ಟೀನ ಕುಡಿತಾರೆ. ಒಂದು ಸಿಪ್ ಕುಡಿದ ನಂತರ ಸರಿ ಇರಲ್ಲ ಕಾಣಿಸುತ್ತೆ. ಮುಂದ್ಗಡೆ ಗ್ಲಾಸಿನ ಟೇಬಲ್ ಇರುತ್ತೆ. ಆ ಗ್ಲಾಸಿನ ಟೇಬಲ್ ಮೇಲೆ ಟೀಯನ್ನು ಚೆಲ್ತಾರೆ. ನೇತ್ರ ಅವರು ಶಾಕ್ ಆಗ್ತಾರೆ. ಅಂಬಿಕಾ ಅವರು ಕಾವೇರಿನ ಕಿತ್ಕೊಂಡು ತಿನ್ನಬೇಕು ಆ ರೀತಿ ನೋಡ್ತಾ ಇರ್ತಾರೆ. ಹಾಗೆ ಕಾವೇರಿಯವರು ಅಂಬಿಕಾನ ನೋಡ್ತಾ ಇರ್ತಾರೆ. ಇದು ನಾಳಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಕಾವೇರಿಯ ಹೊರಗಡೆ ಹೋಗಿರ್ತಾರಲ್ಲ, ಹಾಗಾಗಿ ಅಜ್ಜಿ ಜೊತೆ ತನ್ನ ರೂಮಿಗೆ ಅಂದರೆ ಅಜ್ಜಿ ರೂಮಿಗೆ ಹೋಗಿ ಮಲ್ಕೊಂಡಿರ್ತಾರೆ. ಅಜ್ಜಿ ಹೊರಗಡೆ ಬಂದಾಗ ದುರ್ಗಿ ದುರ್ಗಿ ಅಂತ ಕರೆದಾಗ ಅಜ್ಜಿ ರೂಮಿಂದ ಕಾವೇರಿಯವರು ಬರ್ತಾರೆ. ಓಯ್, ಏನು ಏನು ನಿಮ್ಮ ಸಮಸ್ಯೆ? ಇನ್ನೂ ಯಾರಿಗೂ ಕತ್ಲಾಗಿಲ್ವಾ? ಯಾರಿಗೂ ನಿದ್ದೆ ಬಂದಿಲ್ವಾ? ಇಷ್ಟೊತ್ತಲ್ಲಿ ಯಾಕೆ ಎಲ್ಲರೂ ನಿಂತ್ಕೊಂಡಿದ್ದೀರಾ ಅಂತ ಕಾವೇರಿಯವರು ಕೇಳ್ತಾರೆ. ಓಯ್, ನಮಗೆ ಪ್ರಶ್ನೆ ಮಾಡ್ತೇನೆ ನೀನು ಎಲ್ಲಿ ಹೋಗಿದ್ದೆ ಹೇಳಿ? ಹೊರಗಡೆ ಹೋಗಿ ಬಂದು ಈಗ ನನ್ನ ಹತ್ರ ನನ್ನ ನಾಟಕ ಮಾಡ್ತೀಯಾ ಅಂತ ಹೇಳ್ತಾರೆ. ಅಜ್ಜಿ ಅವಾಗ, ಇಲ್ಲ ಅವಳಿಗೆ ಭಯ ಆಯಿತು, ಹಾಗಾಗಿ ನನ್ನ ರೂಮಲ್ಲಿ ಬಂದು ಮಲ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಹೌದಾ ಅಜ್ಜಿ, ಹಾಗಾದರೆ ಇದೇನು ಇದು ಅಂತ ಕೈಯಲ್ಲಿದ್ದ ಗೆಜ್ಜೆಯನ್ನು ಅನಿಕಾ ತೋರಿಸ್ತಾರೆ. ಅಜ್ಜಿಯವರು ಶಾಕ್ ಆಗ್ತಾರೆ. ಅಂಬಿಕಾ ಅವರು ನೋಡ್ತಾ ಇರ್ತಾರೆ. ಇದೇನು ಗೆಜ್ಜೆ ಅಂತ ತೋರಿಸಿದಾಗ, ಓಯ್ ನನ್ನ ಹತ್ರ ನೀನು ನಾಟಕ ಮಾಡ್ತಾ ಇದ್ದೀಯಾ ಅಂತ ಹೇಳಿದಾಗ, ಕಾಲು ಗೆಜ್ಜೆ ತೋರಿಸು ಅಂತ ಹೇಳಿದಾಗ ಕಾವೇರಿಯವರು ಅಲ್ಲಿ ಮುಂದ್ಗಡೆ ಒಂದು ಸ್ಟೂಲ್ ಇರುತ್ತೆ, ಆ ಸ್ಟೂಲ್ ಮೇಲೆ ತನ್ನ ಕಾಲು ಗೆಜ್ಜೆಯನ್ನು ತೋರಿಸ್ತಾರೆ. ಅನಿಕಾ ನೋಡಿ, ಹೌದಾ, ಹಾಗಾದರೆ ಇನ್ನೊಂದು ಕಾಲು ಗೆಜ್ಜೆ ತೋರಿಸು ಅಂತ ಹೇಳಿದಾಗ ಆ ಕಾಲು ಗೆಜ್ಜೆಯನ್ನು ತೋರಿಸ್ತಾರೆ. ಅಲ್ಲಿಂದ ಅಂಬಿಕಾ ಮತ್ತು ಅನಿಕಾ ತಮ್ಮ ರೂಮಿಗೆ ಹೊರಟೋಗ್ತಾರೆ. ಶಶಿ ಮತ್ತು ನಾಣಿ ಇಬ್ಬರು ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಅಗಸ್ತ್ಯನು ತನ್ನ ರೂಮಿಗೆ ಹೋಗ್ತಾನೆ. ಅಜ್ಜಿಯವರು ಕಾವೇರಿನ ಕರ್ಕೊಂಡು ತನ್ನ ರೂಮಿಗೆ ಬರ್ತಾರೆ. ಬಂದಾಗ, ಅಜ್ಜಿ ನಿನಗೆ ಹೇಗೆ ಗೊತ್ತಾಯಿತು ನನ್ನ ಕಾಲಲ್ಲಿ ಗೆಜ್ಜೆ ಇಲ್ಲ ಅಂತ, ಮತ್ತು ಅನಿಕಾ ಕೈಯಲ್ಲಿ ಇದೆ ಅಂತ ಹೇಗೆ ಗೊತ್ತಾಯಿತು ಅಂದಾಗ, ಅವಳು ನನ್ನ ಮಗಳು, ಮೊಮ್ಮಗಳು, ಹಾಗಾಗಿ ಅವಳ ಬುದ್ಧಿ ಹೇಗೆ ಅಂತ ನನಗೆ ಗೊತ್ತಿದೆ. ನಾನು ಒಳಗಡೆ ಬರುವಾಗಲೇ ಅವಳ ಕೈಯಲ್ಲಿ ಒಂದು ಗೆಜ್ಜೆ ಇತ್ತು, ಹಾಗಾಗಿ ನನ್ನ ಹಳೆ ಗೆಜ್ಜೆಯನ್ನು, ಕಾಲು ಗೆಜ್ಜೆಯನ್ನು ನಾನು ನಿನಗೆ ಹಾಕಿದೆ ಅಂತ ಅಜ್ಜಿಯವರು ಹೇಳ್ತಾರೆ. ಆದರೂ ಅಜ್ಜಿ, ನೀವು ನನ್ನ ಕಾಲು ಮುಟ್ಟಿ ಗೆಜ್ಜೆಲ್ಲ ಹಾಕಿದ್ದು ನನಗೆ ಸರಿ ಕಾಣಲಿಲ್ಲ ಅಂತ ಅಂದಾಗ, ಯಾಕೆ ಚಿಕ್ಕ ಮಕ್ಕಳಿಗೆ ಹಾಕೋಲ್ವಾ ಅಂತ ಕೇಳಿದಾಗ ಮಡ್ಲಲ್ಲಿ ಕಾವೇರಿಯವ್ರನ್ನ ಮಲಗಿಸ್ಕೊಳ್ತಾರೆ. ಅಗಸ್ತ್ಯ ಅವರು ತಮ್ಮ ರೂಮಿಗೆ ಬಂದಾಗ ಅಗಸ್ತ್ಯ ಅವರ ಜೊತೆನೆ ಅಂದರೆ ಅವರ ಮನಸ್ಸಿನಲ್ಲ ಮಾತು, ಏಯ್ ಕಾವೇರಿನ ದೂಕಿದ್ದು ನೀನೇ, ಈಗ ಮತ್ತೆ ಕಾವೇರಿ ಹೇಗೆ ಬಂದ್ಲು ಹೇಗೆ ಬಂದ್ಲು ಎಲ್ಲ ನಿನ್ನಲ್ಲಿ ಪ್ರಶ್ನೆ ಇದೆ ಅಲ್ವಾ ಅಂತ ಅಗಸ್ತ್ಯ ತನ್ನ ಜೊತೆನೇ ಮಾತಾಡ್ಕೊಳ್ತಾ ಇರ್ತಾನೆ. ಕಾವೇರಿನ ತಳ್ಳಿದ್ದು ನೀನೇ, ಕಾವೇರಿಯಲ್ಲಿ ಮಗು ಆಗ್ತಾಯಿದೆ ಅಂತ ಒಳ್ಳೆ ಖುಷಿಯನ್ನು ಹೇಳಿದಾಗಲೂ ಕೂಡ ನೀನು ಕಾವೇರಿನ ತಳ್ಳಿದ್ದು, ಮತ್ತೆ ಈಗ ಪ್ರಶ್ನೆ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳ್ತಾರೆ. ತಮ್ಮ ತಮ್ಮ ಜೊತೆಗೆ ಮಾತಾಡ್ಕೊಳ್ತಾ ಇರ್ತಾರೆ. ಕಾವೇರಿಯವರು ಅಜ್ಜಿ ರೂಮಿಂದ ತಮ್ಮ ರೂಮಿಗೆ ಬರ್ತಾರೆ. ಅಂದರೆ ಅಗಸ್ತ್ಯ ರೂಮ್ ಇರುತ್ತಲ್ಲ, ಅಲ್ಲಿ ಬಂದು ಹಿಂದ್ಗಡೆ ಬಂದು ಅವ್ರು ನಿಂತ್ಕೊಂಡಿರ್ತಾರೆ. ಅಲ್ಲ ಸರ್, ಯಾಕೆ ಸರ್ ನಮ್ಗೆ ಈ ರೀತಿ ಮಾಡಿದ್ರಿ? ಇಷ್ಟೆಲ್ಲ ಮಾಡಿದ್ದು ನಮಗೆ ಮೋಸನ, ಹಾಂ, ಪ್ರೀತಿ ಅಂತ ತೋರಿಸಿ ನಾಟಕ ಮಾಡಿಬಿಟ್ರಲ್ಲ ಅಂತ ಕಾವೇರಿಯವರು ಮಾತಾಡ್ಕೊಳ್ತಾ ಇರ್ತಾರೆ. ಬೆಳಗಿನ ಜಾವ ನೇತ್ರನ ಕೈ ಹಿಡಿದು ಕುಣಿತಾ ಇರ್ತಾರೆ. ಕುಣಿತಾ ಇದ್ದಾಗ ಅಂಬಿಕಾ ಅವರು ಹೊರಗಡೆ ಬಂದು ನಿಂತ್ಕೊಂಡಿರ್ತಾರೆ. ಅದನ್ನು ಕಾವೇರಿಯವರು ನೋಡ್ದು, ರಾತ್ರಿ ಎರಡು ದೆವ್ವಗಳು ಕತ್ತಲಲ್ಲಿ ಹೋಗ್ತಾ ಇದ್ವು ಅಂತ ಕಾವೇರಿ ನೇತ್ರಾಗೆ ಹೇಳ್ತಾ ಇರ್ತಾರೆ. ಏಯ್, ಯಾರೇ ದೆವ್ವ, ಯಾರೇ ದೆವ್ವ ಅಂತ ಹೇಳ್ತಾರೆ. ಏ ನೇತ್ರ, ಇಲ್ಲಿ ನಿಂತ್ಕೊಂಡು ಏನೇ ಮಾಡ್ತಾ ಇದೀಯ ನೀನು? ಹೋಗಿ ಕೆಲಸ ಮಾಡು, ಹೋಗಿ ಕೆಲಸ ಮಾಡು ಅಂತ ಹೇಳ್ತಾರೆ. ಓಯ್, ಯಾರಿಗೆ ಹೇಳ್ತಾ ಇದೀಯ ಕೆಲಸ ಮಾಡು? ಹೋಗು ಹೋಗು, ನೀನು ಹೋಗು, ನೀ ಕೆಲಸ ಮಾಡು, ನೀ ಯಾಕಿದೆಯಾ, ಖಾಲಿ ಇದೆಯಾ ಅಂತ ಕಾವೇರಿಯವರು ಹೇಳ್ತಾರೆ. ಏ ಪಿರಿಪಿರಿ, ನಿಂತ್ಕೋ ಇಲ್ಲೇ ಅಂತ ಹೇಳ್ತಾರೆ. ಯಾಕೆ ನನಗೆ ಹೊಡಿತೀಯಾ? ಯಾಕೆ ಬಂದಿನ ಏನು ಮಾಡಿದ್ದೀನಂತ ಗೊತ್ತಿಲ್ವ ನಿನಗೆ? ಕೈಯನ್ನು ತಿರುಪಿದ ನೆನಪಿಲ್ವ ನಿನಗೆ ಅಂತ ಹೇಳ್ತಾರೆ ಕಾವೇರಿಯವರು. ಅಂಬಿಕಾ ಅವರು ಸುಮ್ಮನೆ ನಿಂತ್ಕೊಳ್ತಾರೆ. ಯಾಕೆ ಕೆಲಸ ನೀನು ಮಾಡು, ಯಾಕೆ ಅವಳಿಗೆ ಹೇಳ್ತಾ ಇದೆಯಾ, ಯಾಕೆ ನೀ ಯಾಕೆ ಖಾಲಿ ಇದೆಯಾ, ನೀ ಮಾಡು ಅಂತ ಕಾವೇರಿಯವರು ಹೇಳ್ತಾರೆ. ಏಯ್, ನನಗೆ ಸಿಟ್ಟು ತರಿಸ್ಬೇಡ ನೀನು ಅಂತ ಕಾವೇರಿಯವರಿಗೆ ಅಂಬಿಕಾ ಅವರು ಹೇಳ್ತಾರೆ. ಶಶಿಯವರು ಆಮೇಲೆ ಅಜ್ಜಿಯವರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಾಗ ಅಲ್ಲಿ ಅಗಸ್ತ್ಯ ಕಾಂತುನ ಕರ್ಕೊಂಡು ಬರ್ತಾನೆ. ಕಾಂತುನ ಕರ್ಕೊಂಡು ಬಂದು, ಏ ಶೂ ಹಾಕ್ಕೊಂಡಿದ್ದೀಯೇನು ಅಂತ ಕೇಳ್ತಾನೆ. ಹಾಂ, ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ನಂತರ ಅವರು ಶಶಿ ಮತ್ತು ಅಜ್ಜಿ ಇಬ್ಬರು ಅಗಸ್ತ್ಯಂಗೆ ಕೇಳ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದೆಯಾ? ಸ್ಕೂಲಿಗೆ. ಅಲ್ಲ, ಒಬ್ಬನೇ ಹೋಗ್ತಾ ಇದೆಯಾ, ಕಾವೇರಿನೂ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.